ಎಲ್ಲಿಗೆ ಬಗ್ಗೆ ಆಂಟಿ ಹಿಂಗೆ ಹೋಗ್ತಾ ಇದೀಯಾ? ಎಲ್ಲಿಗೆ ಹೋಗೋಣಮ್ಮ? ಇಲ್ಲೇ ಎಲ್ಲ ಅಡಿಕೆ ತರನ ಗಗನಮ್ಮನ ಅಂಗಡಿಗೆ ಅಂತ ಹೋಗ್ತಿದ್ದೆ. ಪರವಾಗಿಲ್ಲ, ಹ್ಞೂ ಚೆನ್ನಾಗಿ ಕೊಡುತ್ತೆ ಎಲ್ಲ ಅಡಿಕೆನ. ಹ್ಞೂ ಪರಮೇಶಣ್ಣ ಕೊಟ್ಟಂಗೆನೆ ಕೊಡುತ್ತೆ, ಪರವಾಗಿಲ್ಲ ಕಣಮ್ಮಂಗೆ. ಹ್ಞೂ ಎಲ್ಲಾನ ರೇಟುನು ಜನ ಹೋಗ್ತಾರೆ, ಮಸ್ತಾಗಿ ಹೋಗ್ತಾರೆ. ಹ್ಞೂ ನೋಡು, ಹ್ಞೂ ವ್ಯಾಪಾರ ಚೆನ್ನಾಗಾಗುತ್ತೆ. ಹ್ಞೂ ಮಸ್ತಾಗಿ ಹೋಗ್ತಾರೆ ಕಣಮ್ಮ ಅಂದರೆ ಅಂಗಡಿಗೆ. ಹೋಗ್ಲೇಳ್ ಬಿಡು. ಹ್ಞೂ ಏ ಬೋಲ್ ರೇಟು ಯಾಕೆ ಹೋಗ್ತೀಯ? ನಮ್ಮ ಮಾಮ ಮಾರ್ದಂಗೆ ಮಾರಲ್ಲ. ಏನು ಟೌನಾಗ ಹೋಗಿ ಯಾವ್ದಾನ ಹೋಲ್ಸೇಲ್ ಅಂಗಡಿಗೆ ಒಂದು ಐದೈದು ಕೆ ಜಿನ ತಾಂಬ. ಹ್ಞೂ ಟೌನಾಗ ಹೋದಾಗ ಒಂದೊಂದು ಕಟ್ಟೆಲೆ ಒಂದು ಅರ್ಧ ಅರ್ಧ ಕೆ ಜಿ ಅಡಿಕೆನ ತಂದಿಕ್ಯ. ಇನ್ನೇನಾಗ್ಲಲ್ಲ, ಹತ್ತತ್ತು ರೂಪಾಯಿಗೆ ಹೋಗ್ತೀಯ. ಹ್ಞೂ ಅವಳು ಯಾರು? ಹ್ಞೂ ಸಂಗೀತ ಮುನ್ ಸೊಸೆ. ಹ್ಞೂ ಅವಳು ಕೀಸಿ ಇವಳು ಕೀಸಿ, ಅವಳು ಕೊಡಲ್ಲ ಸರಿಯಾಗಿ. ಯಾಕೆ ಅಂಗಡಿಗೆ ಹೋಗ್ತೀಯ ನೀನು? ಹೋಗ್ಬೇಡ ಬಗ್ಗೆ ಆಂಟಿ. ಹ್ಞೂ ಬೋಲ್ ರೇಟು ಒಂದು ರೂಪಾಯಿ ಉಳ್ದಿದ್ದಲ್ಲ ಒಂದು, ಹೋಗಿ ಹೋಲ್ಸೇಲ್ ಅಂಗಡಿ ತಾಂಬ. ಹ್ಞೂ ಯಾಕೆ ಇಲ್ಲಿ ತಾಂಬ್ತೀಯ? ತಕಬೇಡ. ಹ್ಞೂ ಬೋಲು ನಾನು ಅದಕ್ಕೆ ಮತ್ತೆ ತಕಮಲ್, ನಾವು ಯಾವತ್ತೂ ತಾಮಲ್ಲ ಇಲ್ಲಿ, ನಾವೆಲ್ಲ ಅಲ್ಲಿ ಕಟ್ಟಿಸ್ಕೊಂಬರೋದೆ, ನಾವು ಯಾವತ್ತೂ ತಾಮಲ್ಲ ಇಲ್ಲಿ. ಹ್ಞೂ ನಾವೆಲ್ಲ ಅಲ್ಲಿಗೆ ಹೋಗ್ತೀವಿ. ಇಲ್ಲಾಂದರೆ ನಾನು ನಮ್ಮ ಹುಡುಗನ ಅಲ್ಲಿಗೆಲ್ಲ ಹೋಗಿ ಬೇರೆ ಕಡೆಗೆ ತಗೊಂಬ ಅಂತ ಹೇಳ್ತೀನಿ. ಹ್ಞೂ ಬೇರೆ ಕಡೆಗೆ ತಗೊಂಡು ಹಿಂಗೆ ನಾನು ಅವ್ರ ಅಂಗಡಿ ಮುಂದೆನೇ ತೋರಿಸ್ಕೊಂಡು ಬರ್ತೀನಿ. ಹ್ಞೂ ಎದ್ದಾಗ ಹಂಗೆ ಮಾಡಿದೆ. ಹ್ಞೂ ಹ್ಞೂ ಬೇರೆ ಅಂಗಡಿಗೆ ಹೋಗಿ ತೋರಿಸ್ಕೊಂಡು ತಗೊಂಡು ಬಂದೆ. ಹ್ಞೂ ಬೇರೆ ಅಂಗಡಿಗೆ ಹೋಗಿ ಹಿಂಗೆ ಅಲ್ಲಾಡ್ಸ್ಕೊಂಡು ತಗೊಂಬಂದೆ. ನೋಡಲಿ ಅಂತಲೇ ಅವ್ರ ಅಂಗಡಿ ಮುಂದೆ ಆಸೆನೇ ತಗೊಂಬತ್ತೀನಿ ನಾನು. ಹ್ಞೂ ನೋಡಿ ಹುರ್ಕೊಂಡಿರ್ತಾರೆ, ಉಳ್ಕೊಂಡ್ ಹುರ್ಕೊಂಬೇಳು ಅಂತಲೇ ತಗೊಂಬತ್ತೀನಿ ಭಾಗ್ಯ ಆಂಟಿ. ಅಲ್ಲ ಅವರೇ ನಮ್ಮನ್ನು ಕರಿಯಲ್ಲ. ಹ್ಞೂ ನಾವು ಹೋದರೆ ದುಡ್ಡು ಕೊಡ್ತಾ ಬರ್ತೀವಿ. ಹ್ಞೂ ಹೋಗ್ಲಿಲ್ಲ ಅಂದರೆ ಅಲ್ಲೇ ಇರುತ್ತೆ ಅವರು ಐಟಮ್ ಅವ್ರ ತಾಗಿರುತ್ತೆ, ನಮ್ಮ ದುಡ್ಡು ನಮ್ಮ ತಾಗಿರುತ್ತೆ. ನಾವೇನು ಅವ್ರ ತಕ್ಕೆ ನಮ್ಮನ್ನೇನು ಅವ್ರೇನು ಕರಿಯಲ್ಲ ಕಣಮ್ಮ. ನಮಗೆ ಬೇಕಾ ಹೋಗ್ತೀವಿ ತೋಗ್ತೀವಿ ಅಷ್ಟೇ. ಅದ್ರಾಗೆಲ್ಲ ಏನೈತೆ ಬಿಡಮ್ಮ ಮತ್ತ. ಹ್ಞೂ ಅದ್ರಾಗೆಲ್ಲ ಕೆಣಿ ಸಣಿ ಮಾಡ್ಕೊಂಡು ಏನಾಗಂಗೈತಿ. ಹ್ಞೂ ಅದ್ರಾಗೆಲ್ಲ ನಾ ಕೆಣಿ ಸಣಿ ಮಾಡಬಾರ್ದು ಬಿಡಮ್ಮ ಮತ್ತ. ಹ್ಞೂ ಹೆಂಗದ ಏನೋ ವ್ಯಾಪಾರ ಮಾಡ್ಕೊಂತಾರ ಅವರು, ನಾಲ್ಕು ಕಾಸು ಹುಟ್ಲಿ ಅಂತ. ಏ ಅದಾಗಿಂದ ಕೂತ್ಕೊಂಡ್ರು ಅದ್ರ ಪಾಪ ಒಂದು ಇನ್ನೂರು ಮುನ್ನೂರು ರೂಪಾಯಿ ಲಾಭ ಬಿಟ್ಟಲ್ಲ. ಹ್ಞೂ ಚಿಲ್ಲರೆ ವ್ಯಾಪಾರ ಮಾಡ್ದಾರ್ಗೆ ಗೊತ್ತಾಗುತ್ತೆ. ಹ್ಞೂ ಅದೆಲ್ಲೋಗಿ ಎಲ್ಲಿ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಏ ಏನಂದ್ರೆ ಹೋಗ್ಬಾರ್ದು ಹೇಳು, ಯಾರು ಹೋಗ್ಬಾರ್ದು ಈ ಕೆರೆಗೆ, ಯಾರು ಹೋಗ್ಲಿಲ್ಲ ಅಂದರೆ ಅಂಗಡಿ ತೆಗಿತಾಳ ಅವಳು. ಹ್ಞೂ ಹೋಗ್ಬಾರ್ದು, ಯಾರು ಹೋಗ್ಬಾರ್ದು. ಹ್ಞೂ ನಾವು ಅದಕ್ಕೆ ಮತ್ತು ನಾವು ಯಾವತ್ತಕ್ಕೂ ಹೋಗಲ್ಲ. ನಾವು ನಾನು ನಾಳೆ ನೋಡ್ಕೊಂಡಿದ್ದೀನಿ, ಅದಕ್ಕೆ ನಾನು ಯಾವತ್ತಕ್ಕೂ ಹೋಗಲ್ಲ. ಹ್ಞೂ ನಾವು ನಾವು ಅವ್ರ ಅಂಗಡಿಗೆ ಯಾಕೆ ಹೋಗೋಣ? ನಾನು ಹೋಗಲ್ಲ. ಹ್ಞೂ ಅಮ್ಮ ಏನು ಮಾಡ್ತೀಯಮ್ಮ? ಇದು ಭಾಗ್ಯಂಟಿ ಅಂಗಡಿಗೆ ಹೋಗ್ತಾ ಇದ್ನಿ ಅಂತೂ. ಅದಕ್ಕೆ ಅಂಗಡಿಗೆ ಯಾಕೆ ಹೋಗ್ತೀಯಮ್ಮ, ಅಂಗಡಿಗೆ ಹೋಗ್ಬೇಡ ಅಂತ ನಾನು. ಹ್ಞೂ ಅಲ್ಲಿಗೆ ಯಾಕೆ ಹೋಗ್ತೀಯ, ಅವ್ರ ಅಂಗಡಿಗೆ ಹೋಗ್ಬೇಡ ಅಂತ ಹೇಳ್ತಿದ್ದೆ. ಕಣ್ ಬಗ್ಗೆಮ್ಮ ಹೋಗ್ಬೇಡ, ಹ್ಞೂ ಒಂದು ರೂಪಾಯಿ ಎರಡು ರೂಪಾಯಿ ಶಾನೆ ಇರುತ್ತೆ, ಹೋಗ್ಬೇಡ. ಹ್ಞೂ ಹ್ಞೂ ನಮ್ಮ ಎಪ್ಪಿದ್ದಾಗ ಕೊಡೋದಲ್ಲ, ಹಂಗಲ್ಲ ಇವ್ರದ್ದು. ಹ್ಞೂ ಬೋಲಿದು, ಅದಕ್ಕೇನೆ ಹೋಗ್ಬೇಡ. ಹ್ಞೂ ಅಲ್ಲೆಲ್ಲ ನಾವು ಹೋಗಿ ಬೇರೆ ಮುಂದ್ಲ ಅಂಗಡಿಗೆ ಹೋಗಿ ತಾಂಬ. ಹ್ಞೂ ಹೋಗಲ್ಲೆಲ್ಲ ನಾ ಮುಂದಕ್ಕೆ ಹೋಗು. ಹ್ಞೂ ಅಲ್ಲೆಲ್ಲ ರಮೇಶ್ ಅಣ್ಣ ಅಂಗಡಿಗೆ ಎಲ್ಗಾನ ಹೋಗಿ ತಾಂಬ. ನಾನು ರಮೇಶ್ ಅಣ್ಣ ಅಂಗಡಿಗೆ ಹೋಗೋದು ನಾವು. ಹ್ಞೂ ಯಾತನ ಬೇಕಂದ್ರೆ ಅದಕ್ಕೆ ನಾನು ಅಲ್ಲಿಂದಲೇ ತಾಂಬತ್, ನಾಳೆ ಎದುರಿಗೆ ತಾಂಬತ್, ನೀವು ಅಟ್ಟು ಉರಿಸ್ಬೇಕು ಅಂತಲೇ ನಾಳೆ ಎದುರಿಗೆ ತಾಂಬತ್ತೀನಿ. ಏ ಅವರೇ ನಮ್ಮನ್ನೇನು ಕರಿಯಲ್ಲಮ್ಮ. ಈಗ ನನ್ನ ಅವ್ರೇನು ಪಾಪ ಮಾತಾಡಿಸ್ತಾರೆ, ಚೆನ್ನಾಗಿದ್ದಾರೆ. ಹೋಗ್ತಾ ಮತ್ತು ನೀನು ಹತ್ತು ರೂಪಾಯಿ ಎಲ್ಲ ಅಡಿಕೆ ತಂದು ಅಡಿಕೆ ಏನು ಅವ್ರೇನೇನು ಮಾಡಿ ಮನೆ ಕಟ್ಟಲ್ಲ ಏನಿಲ್ಲ. ಹ್ಞೂ ಈಗ ಅವ್ರಿಗೇನು ಅವ್ರ ಅತ್ತೆಗೆ ಕೆಲಸ ಐತೆ, ಅವ್ರ ಮಾಮ ಕೆಲಸ ಐತೆ, ಎಲ್ಲರೂ ಕೆಲಸ ಮಾಡ್ತಾರೆ ಅವ್ರ ಮನೆಯಾಗೆ. ಹ್ಞೂ ಆ ಅಮ್ಮನಿಗೆ ಏನೋ ಮಂತಾಗೆ ಇರುತ್ತೆ ಅಂತೇಳಿ ಏನೋ ಮಾಡಿಕೊಟ್ಟವ್ರಿ. ಹ್ಞೂ.
ಅವ್ರಿಗೇನು ಎಲ್ಲರಿಗೂ ಕೆಲಸ ಐತಿ. ಹ್ಞೂ, ಅವ್ರ ಮಾಮ ಅಂತೂ ಚೆನ್ನಾಗಿ ದುಡಿತಾನೆ. ಹಾಂ, ಅವ್ರ ಅತ್ತೆನೂ ಹೆಂಗೆ ದುಡಿತಾಳೆ ಹಂಗೆ. ಹ್ಞೂ, ಅವ್ರ ಅತ್ತೆದು ಗೌರ್ಮೆಂಟ್ ಕೆಲಸ, ಗಂಡನ್ನು ದುಡಿತಾನೆ, ಗಂಡಂತ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ. ಏನಾಗಂಗೈತೆ ಅವ್ರಿಗೆ? ಹ್ಞೂ, ಯಾರನ ಹೋದ್ರು ಒಂದೇ, ಹೋಗ್ಲಿಲ್ಲ ಅಂದ್ರು ಒಂದೇ. ಹ್ಞೂ, ಅವ್ರೇನು ಸುಮ್ಮನೆ ಮಾಡ್ಬೇಕಂತ ಅಮ್ಮನಿಗೆ ಮಾಡ್ಕೊಡ್ತಾರೆ, ಏನಾದ್ರೂ ಬಂದಿರೋದೇ ಅಲ್ಲ ಅವ್ರು ಉಂಬದು. ಹ್ಞೂ, ನಾನು ಸುಮ್ಮನೆ ಹೋಗ್ತೀನಿ, ಹೋಗ್ತಾ ಅಂಬ. ಹ್ಞೂ, ನಮ್ಮ ಅಯ್ಯಪ್ಪಿದ್ದಾಗ ಏಟೆಲ್ಲ ಅಡ್ಕೆ ಕೊಡೋಣ, ಇವಾಗ ಏಟೆಲ್ಲ ಅಡ್ಕೆ ಕೊಡ್ತಾಳೆ ಎಂಬುದು ಗೊತ್ತಾಗುತ್ತೆ. ಭಾಗ್ಯ ಅಂತ ಹೇಳಿರ್ ಕೇಳಲ್ಲ, ಅಲ್ಲಿಗೆ ಹೋಗುತ್ತೆ. ಹ್ಞೂ, ಅಲ್ಲಿಗೆ ಯಾಕೆ ಹೋಗುತ್ತೆ? ಹಾಂ, ನನಗೆ ಎದ್ದಾಗ ಶಾಂಪೂನ ಸೋಪ್ ತಂದೆ ಎಲ್ಲ ಸೀನೆ ತಾಂಬಂದೆ ಕಾಣತ್ತೆ, ಅವಳಿಗೆ ಕಾಣಂಗೆ ಹಿಂಗೆ ಹಿಡ್ಕಮ್ಮ ನಾನು. ಹ್ಞೂ, ಮತ್ತು ನಾನು ಎದ್ದಾಗ ಹೋಗಿದ್ನಲ್ಲ, ನಾನು ಸೊಪ್ಪಿನ ಪುಡಿನೂ ಸೋಪು ತಾಂಬಂದೆ. ತಿರುಗಿ ಇವನ ಎಂಥವ ಇವನ್ ತಾಂಬಂದು ನಾನು. ಎಂಥವಪ್ಪ ಅದೇ ಆತಪ್ಪ, ಇವು ಕಂಪಾಟ್ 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 ತಾಂಬಮ್ಮಲ್ಲ, ಅವಳೆದುರಿಗೆ ತಾಂಬಂದು. ಹ್ಞೂ ಹ್ಞೂ ನಾನು ಏನಾರ ಮಾತಾಡ್ತಾಳೆ ಅಂದ್ಕೊಂಡೆ, ಮಾತಾಡಲಿಲ್ಲ. ಹ್ಞೂ, ನಾನು ಬೇರೆ ಅಂಗಡಿಗೆ ಹೋಗ್ತೀನಿ, ಅವಳು ಅಟ್ಟು ಹುರ್ಕೋಬೇಕು ಅಂತಲೇ ಬೇರೆ ಅಂಗಡಿಗೆ ಹೋಗ್ತೀನಿ. ಹೋಗಿ ಅವಳು ಭಾಗ್ಯಮ್ಮ. ಹ್ಞೂ, ನೋಡೋಣ ಅದೆಲ್ಲ ಏನು ಮಾತಾಡ್ತಾಳೆ ಅಂತ ನೋಡ್ತಾಳೆ ಅಷ್ಟೇನು. ಹ್ಞೂ, ಇಲ್ಲ ಸೀನೆ ಹಿಡ್ಕೊಂಡು ಹೋದ್ರು ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಏನು ಬಗ್ಗೆ ಆಂಟಿ ಏನು ಕೊಡಲಿ? ಒಂಬತ್ತು ರೂಪಾಯಿ ಎಲೆ ಅಡಿಕೆ ಬೇಕಾಯ್ತಮ್ಮ, ಎಲೆ ಇದ್ದಾವೆ? ಎಲೆ ಖಾಲಿ ಆಗ್ಯಾವನಪ್ಪ. ಈಗ ಅವ್ರಿಗೆ ಫೋನ್ ಮಾಡಿದ್ದೆ, ತಾಂಬತ್ತೀನಿ ಈಗ ಅಂತ ಹೇಳಿರು, ಈಗ ತಾ ಬರ್ತಾರಂತೆ, ಇನ್ನೇನು ಬರ್ತಾ ಇದ್ದಾರಂತೆ. ಕುಕ್ಕಳ್ ಬಗ್ಗೆ ಆಂಟಿ ಅನ್ಸೋಣ. ಹ್ಞೂ, ತಾಂಡಮ್ಮಂತೆ. ಹ್ಞೂ ಸರಿ ಅಮ್ಮ, ಆತೇಳು ಚೆನ್ನಾಗಿ ಕುಕ್ಕಂತೀನಿ, ಏನಲ್ಲ ಬದುಕಾಗೈತಿ, ತಣ್ಣಗೈತಿ ಅಂಗಡಿ ಮಂತ ಒಂದು ಚೆನ್ನಾಗಿ ಕುಕ್ಕಂತೀನಿ, ಮಾತಾಡ್ತಾನೆ. ಹ್ಞೂ, ಏನು ಸಾರು ಮಾಡಿದ್ರಮ್ಮ? ನಾವು ತರಕಾರಿ ಸಾರು ಮಾಡಿದ್ವಿ. ತರಕಾರಿ ಸಾರು ಮಾಡಿ ಅನ್ನ ಮಾಡಿದ್ದೆ. ಬೆಳಗ್ಗೆ ರೊಟ್ಟಿ ಮತ್ತು ಇದು ಸೆಡೆಕಾಯಿ ಬರುತ್ತಲ್ಲ, ಅದ್ರ ಪಲ್ಯ ಮಾಡಿದ್ವಿ. ಸೆಡೆಕಾಯಿ ಪಲ್ಯನೂ ರೊಟ್ಟಿ ಮಾಡಿತ್ತು ಅತ್ತೆ. ಹ್ಞೂ, ಅತ್ತೆ ತಗೊಂಬಂದ್ರೆ ಎಲೆನ ಏನು ಬತ್ತಾ ಇದ್ದಾನಂತ ತಿನ್ನಾನ. ಹ್ಞೂ, ಈಗ ಬತ್ತಾ ಇದ್ದಾನೆ ಅಂತೇಳಿ ಹೇಳಲ್ಲ, ಬತ್ತಾನೆ ಹೇಳು. ಹ್ಞೂ, ಯಾರು ಭಾಗ್ಯಕಾಯಿ ನಿನಗೆ ಎಲೆ? ಹ್ಞೂ, ನನಗೆ ಅಮ್ಮ ಎಲೆ ಬೇಕಾಯಿತು, ಅದಕ್ಕೆ ಬಂದೆ. ಇನ್ನೂ ಇಲ್ಲ ಕಣಂಟಿ, ತಗೊಂಬತ್ತೈತಿ ಈಗ ಅಂತೂ, ಅದಕ್ಕೆ ನಾನು ನಿಂತ್ಕೊಂಡೆ. ಹ್ಞೂ, ಅವರಿಬ್ಬರೂ ಇಲ್ಲಿಗೆ ಯಾಕೆ ಬತ್ತಿ, ಅವ್ರ ಅಂಗಡಿಗೆ ಹೋಗಬೇಡ ಅಂತ ಹೇಳ್ಕೊಡ್ತಾರೆ. ಆ ಸ್ವಾಮಿನೂ ಆ ಕೋಮಲಿ, ಹ್ಞೂ, ಆ ಕೋಮಲಿ ಬಾಲು ಇದ್ರಂತಾಳು. ಒಬ್ರಿಗಾಗಿ ಯಾರು ಅಂಗಡಿ ಕಿರಲ್ಲ ಹೇಳು. ಹಾಂ, ಅವಳೇ ಬತ್ತಾಳೆ ಇವಳೇ ಬತ್ತಾಳೆ ಅಂತ. ಹ್ಞೂ, ಯಾರೋ ಬಂದಿದ್ದ ನಮಗೆ ನೂರೇ ರೂಪಾಯಿ ಆಗಲಿ ವ್ಯಾಪಾರ ಸಾಕು. ಹ್ಞೂ, ನನ್ನ ಸಸಿ ಸುಮ್ಮನೆ ಬೇಜಾರ್ಕಂತ, ನಮ್ಮ ಸಸಿ ಬೇಜಾರ್ಕ ಬೇಜಾರಾಗುತ್ತೆ ಅಂತ ಇಟ್ಕೊಟ್ಟಿರೋದು ನಾವು. ನೂರೇ ರೂಪಾಯಿ ಹತ್ತೇ ರೂಪಾಯಿ ಆಗ್ಲೇಳು. ಹ್ಞೂ, ಮಾಡ್ತೀನಿ. ಅವಳೇನು ವ್ಯಾಪಾರ ಆಗ್ದಂಗೆ ಮಾಡಬೇಕು, ಇವಳನ್ನ ಅಂಗಡಿ ತೆಗಿಸ್ಬೇಕು ಅಂತ ಮಾಡ್ತಾ ಇದ್ದಾಳೆ ಅವಳು ಸೋಮಿನ ಕೋಮಲ. ಒಳ್ಳೆಯಾರಲ್ಲ, ಥೂ ಕೇಣ್ಯಾರ ಅವ್ರು ನೇನಂತ ಅನ್ಬೇಕಪ್ಪ ಅವ್ರು. ಅದಕ್ಕೆ ಮತ್ತೆ ಅವ್ರು ಉದ್ಧಾರ ಆಗಲ್ಲ. ಈಗ ಇವ್ರು ರೀತ ಇವರೆಲ್ಲ ಹಂಗೆ ಮತ್ತೆ ಒಬ್ರು ನಾಳೆ ಮಾಡ್ಬೇಕು ಅಂತ ಹೋದಾರೆ ಯಾವತ್ತೂ ಉದ್ಧಾರ ಆಗಲ್ಲ ಬಗ್ಗೆ ಅಂಟಿ. ಹಂಗೆ ಮತ್ತೆ ಹ್ಞೂ ಏನೋ ಕೇಳ್ತಾರೇನೋ ಕರೀತಾರೇನೋ ಅಂತ ಅವಳೇನು ಶಾಂಪ್ ತಗೊಂಡು ಹಿಂಗೆ ಅಲ್ಲಾಡಿಸ್ಕೊಂಡು ಹೋಗ್ತಾಳೆ. ಅವಳ ಕೋಮ್ಲಿ ಇದನ್ನು ತಗೊಂಡು ಎಂಥವು ಕಂಪರ್ಟ್ ತಗೊಂಡು ಹಿಂಗೆ ತೋರಿಸ್ಕೊಂಡು ಹೋಗ್ತಾಳೆ. ಸೋಪು ಶಾಂಪು ಅಂಥವೆಲ್ಲ ತಗೊಂಡು ನೋಡಲಿ ಅಂತ ಇಲ್ಲ ಸಿನೇ ಹೋಗ್ತಾರೆ. ಹ್ಞೂ, ನಾವೇನು ಕಂದ್ಕೊಂಬಕ್ಕೋಗ, ನಮಗೆ ನೂರ ರೂಪಾಯಿ ಆಗಲಿ ಹೇಳಿ ಸಾಕು. ಹ್ಞೂ, ಬರೋರೇ ಸಾಕು ನಮ್ಗೆ, ಒಳ್ಳೆಯವರು ಹತ್ತು ಜನನೇ ಸಾಕು. ಹ್ಞೂ, ದಿವ್ಸಕ್ಕೆ ಹತ್ತು ಜನ ಹತ್ತು ರೂಪಾಯಿ ಹತ್ತು ಹತ್ತು ರೂಪಾಯಿ ತಂದು ಹತ್ತು ಜನ ವ್ಯಾಪಾರ ಮಾಡಲಿ ಹೇಳಿ ಸಾಕು ನಮಗೆ. ಹ್ಞೂ, ಏನು ಅವ್ರನ್ನ ನೆಚ್ಕೊಂಡೇನು ಮಾಡಿಲ್ಲ. ಅಯ್ಯೋ, ನನ್ನ ಎದುರಿಗಂಗೆ ರಮೇಶ್ ಅಣ್ಣ ಅಂಗಡಿಗೆ ಹೋಗಿ ಅದೊಂದು ತಂದೆ ಇದೊಂದು ತಂದೆ ಅಂತ ಹೇಳ್ತಿದ್ವು, ಎರಡು ಬೋಗ್ಲಾಡ್ತಿದ್ವು. ಹ್ಞೂ, ನಾನು ಅದಕ್ಕೆ ಹ್ಞೂ ಸುಮ್ಮನಾಗ್ಬಿಟ್ಟೆ. ಯಾತಕ್ಕೆ ಹಿಂಗೆ ಕರೆಯಕ್ಕೆ ಹೋಗ್ತೀವಿ, ನೂರು ರೂಪಾಯಿ ಆಗ್ಲೇಳು. ಹ್ಞೂ ಸಾಕು, ನನ್ನ ಕೆಲಸ ಐತೆ, ನನ್ನ ಗಂಡನ ಕೆಲಸ ಐತೆ. ಹ್ಞೂ ನಾವೇನು ನಾವು ನನ್ನ ಸೊಸಿ ಬೇಜಾರಾಗುತ್ತೆ ಅಂತ ಮಾಡಿಕೊಟ್ಟಿರೋದು ನಾವು. ಹ್ಞೂ ಅವಳು ಒಬ್ರ ಮೇಲೆ ಕೇಣಿ ಮಾಡ್ಬೇಕು ಅಂತ ಮಾಡ್ತಾರೆ, ಅವ್ರು ಉದ್ಧಾರ ಆಗಲ್ಲ. ಕೇಣಿ ಮಾಡಿದ್ರೆ ಯಾವಳಾಗಲಿ ಉದ್ಧಾರ ಆಗಲ್ಲ. ನೀನು ನೋಡು. ಹ್ಞೂ ಹೇಳ್ಕೊಟ್ಟಾರ ಒಬ್ರಿಗೆ ಹಾಳು ಮಾಡಬೇಕು, ಒಬ್ರಿಗೆ ಹಿಂಗೆ ಇಂಥದ್ದು ತೊಂದರೆ ಮಾಡಬೇಕು ಅಂತ ಹೋಗಿದ್ರೆ ಅದು ಇನ್ನೂ ಅವ್ರಿಗೆ ಒಳ್ಳೇದೇ ಆಗುತ್ತೆ, ನಮ್ಗೆ ಒಳ್ಳೇದೇ ಆಗುತ್ತೆ. ನಮಗಿನ್ನ ದೇವ್ರಿನ್ನ ಯಾವ ರೂಪದಾಗಾದ್ರೂ ಕೊಡ್ತಾನೆ, ಯಾವ ರೂಪದಾಗಾದ್ರೂ ಒದಗಿಸ್ತಾನೆ. ಅದೇ ಮತ್ತೆ ದೇವ್ರು ಯಾವ ರೂಪದಾಗಾದ್ರೂ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಅದಕ್ಕೆ ಮತ್ತು ನಿನ್ನ ಗಂಡ ಚೆನ್ನಾಗಿ ಕೈ ಎತ್ತಿರೋದು ಅದ್ರಾಗ. ಹ್ಞೂ ಎಲ್ಲ ಚೆನ್ನಾಗಿ ದುಡ್ಡು ಬರುತ್ತೆ, ನೀವೇನು ಏನು ಮಸ್ತ ಚೆನ್ನಾಗಿ ಕೈದೀರ. ಹ್ಞೂ ಏನು ದೇವ್ರು ಅದಕ್ಕೆ ಮತ್ತೆ ಒಂದು ಕಡೆಯಿಂದನ ಇನ್ನೊಬ್ರು ಯಾರನ್ನ ಕೇಳಿ ಮಾಡಿದ್ರೆ ಇನ್ನೊಂದು ಕಡೆಯಿಂದ ಆದ್ರೂ ನಾನು ಐದ್ನ ಎಲ್ಲ ಒಂದು ಕಡೆಗೆ ಒದಗಿಸ್ತೀನಿ ಅಂತ ಒದಗಿಸ್ತಾನೆ. ಸುಮ್ಕಿರು. ಹ್ಞೂ ಅಷ್ಟೇನೆ. ಹ್ಞೂ ಹೇಳ್ಕೊಟ್ಟಾರೆಲ್ಲ ಯಾವಳು ಉದ್ಧಾರ ಆಗಲ್ಲ. ಹ್ಞೂ ಯಾವಳೆ ಆಗಿರಲಿ ಉದ್ಧಾರ ಆಗಲ್ಲ. ತಡಿ ನೋಡ್ಮಂತಿ ಬಾಯಿಗೆ ಮೇನಂದಿದ್ದು ಅವ್ರ ಅವ್ರ ರೀತಿ ನೋಡು, ಅವಳೆ ಹಂಗಾದ್ಲು. ಅವಳು ನೋಡಿ ಕಂಟಿ ಮನೆ ಮುಂದಕ್ಕೆ ನೀರು ಒಯ್ಯಾಳು. ಹ್ಞೂ ಮಸ್ತ ನೀರು ತಂತಂತಂದು ಒಯ್ಯಾಳು. ಇವತ್ತು ಅವಳಿಗೆ ಎಂಥದ್ದಾತು? ಏ ಎದಾಗ ಬೈನಾಗ ಪಾಪ ಅವ್ನ ಮನೆ ಮುಂದ್ಕಂತೂ ಅಷ್ಟಿಷ್ಟು ಒಯ್ಯಲ್ಲ ಕಾಣೆ ಸಂಗೀತ. ಹ್ಞೂ ಕೊಚ್ಚಾಗ್ಲಿ ಅಂತ ಒಯ್ತಾಳೆ, ಆ ಬಸ್ಲಗಳ ನೀರೆಲ್ಲ ಬರಂಗೆ ಬಿಡ್ತಾಳೆ. ನೋಡ್ಬೇಕು ಅವಳನ್ನ. ಉದ್ಧಾರ ಆಗಲ್ಲ ಅಂತ ಹೇಳ್ತನಲ್ಲ. ಹ್ಞೂ ಅವರಿಗೆ ಅದ್ರಾಗ ತೋರಿಸ್ತೇ ಇರ್ಬೋದು. ಹ್ಞೂ ಇನ್ನಂದ್ರಾಗ ಯಾವ್ದ್ರಾಗಾದ್ರೂ ತೋರಿಸುತ್ತೆ. ಹ್ಞೂ ಗಂಡ್ರು ಮಕ್ಕಳು ಮನೆಯಾಗೆ ಯಾವುದೋ ಒಂದು ರೂಪದಾಗಾದ್ರೂ ತೋರಿಸುತ್ತೆ. ಅದಕ್ಕೆ ಮತ್ತು ಮಗಳೇ ಮಾತಾಡ್ಸಲ್ಲ ಅವಳನ್ನ. ಹ್ಞೂ ಮಗಳೇನೆ ಏ ತೆಗಿಯೋಳು ಸವಾಸನೆ ಬೇಡ ಅಂತ ಅವಳಿಗೆ ಸರಿಯಾಗಿ ಆಗುತ್ತೆ, ಅವು ಅವ್ರಿಗೆ ಆಗುತ್ತೆ. ಒಟ್ಟಿನಲ್ಲಿ ದೇವ್ರ ಪರಮಾತ್ಮ ನೋಡ್ತಿರ್ತಾನೆ ಮ್ಯಾಲಬ್ಬ. ಯಾರ ಕಣ್ಣಿಗೆ ಬೇಕಾದ್ರೂ ನಾವು ಮಸಿ ಬಳಿಬೋದು, ಆದ್ರೆ ಭಗವಂತನ ಕಣ್ಣಿಗೆ ನಾವು ಏನು ಮಾಡೋಕ್ಕಾಗಲ್ಲ. ಅವ್ನು ಅವ್ನ ಕಣ್ಣು ಮುಚ್ಚಕ್ಕಾಗುತ್ತೆ ನಾವು. ಯಾಕೆ ಗೊತ್ತಾಗಿಲ್ದಂಗೆ ನಾವು ಗೊತ್ತು, ನಮ್ಮ ಮನ್ಸಿನಾಗಿರೋದು ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಬೋದು. ಆದರೆ ಭಗವಂತನ ಕಣ್ಣಿಗೆ ಯಾರು ಏನು ಮಾಡೋಕ್ಕಾಗಲ್ಲ. ಭಗವಂತ ನೋಡ್ತಿರ್ತಾನೆ ಮ್ಯಾಲೊಬ್ಬ, ಒಳ್ಳೇದು ಕೆಟ್ಟದ್ದು ಎಲ್ಲ ನೀನು ಏನು ಮಾಡ್ತೀಯ, ನೀನು ಏನು ಅಂತ. ಇವಾಗ ನಮಗೆ ನಮಗೆ ಇನ್ನು ಬೇರೆಯವ್ರು ಬತ್ತಾರೆ, ಹ್ಞೂ ಬೇರೆಯವ್ರು ಯಾರಾದರೂ ಬತ್ತಿರ್ತಾರೆ ತಾಂತಾರೆ. ಹ್ಞೂ ಅವಳು ಬರಲಿಲ್ಲ ಅಂತ ಏನು ಹಂಗೆ ಇರುತ್ತೆ, ಅವಳು ತಗೊಂಡಿದ್ದೀವಿ ನಾವೇನು. ಹ್ಞೂ ನಮ್ಮ ಅಂಗಡಿಯಾಗ ನಮ್ಮ ಐಟಮ್ ಇರುತ್ತೆ ಅಷ್ಟೇ. ಅದೇ ಮತ್ತೆ ಹ್ಞೂ ನಿಮ್ಮ ಅಂಗಡಿಯಾಗ ನಿಮ್ಮ ಐಟಮ್ ಇರುತ್ತೆ ಹೇಳಮ್ಮ. ಯಾವಳೇನು ಬಂದೇನು ನಿಮ್ಗೇನೇನು ಏನು ಯಾರಿಂದ ಏನೋ ಏನಾಗಬೇಕಾಗಿಲ್ಲ. ಹ್ಞೂ ಅವರಿಂದ ಏನು ನೀನೇನು ಉಂಬಲ್ಲ, ನಿನ್ನಿಂದ ಅವ್ರು ಉಂಬಲ್ಲ. ಹ್ಞೂ ಅವಳ ರೀತಾಗ ಮಾಡೋಕ್ಕೋಗಿ ಮತ್ತು ಅವಳೇ ಜಾರು ಹೊಯ್ಕೊಂಡು ಬಿದ್ದಿದ್ಲ, ಅಲ್ಲಿ ಸರಿಯಾಗಿ ಬಿದ್ದಿದ್ಲು. ಹ್ಞೂ ಹಂಗೆ ಬೀಳ್ಬೇಕು ಅಂತ ನಾನು ಸರಿಯಾಗಿ ಬಿದ್ದಿದ್ಲು ಅಂದರೆ ಸರಿಯಾಗಿ ಕೈ ನೋವಾಗಿತ್ತು, ಊದ್ಕೊಂಡಿತ್ತು, ಹೆಂಗೆ ಹೆಂಗೆ ವಾಸಿ ಆತು. ಹ್ಞೂ ಅವಳಿಗೆ ಅದಕ್ಕೆ ಮತ್ತೆ ಹಂಗೆ ಆಗೋದು. ಹ್ಞೂ ಅವನು ಗಂಡ ಸೋರ್ಸರೆ ಬೈತಾನೆ ಅಂತೆಂತ ಬೈತಾಳೆ. ಬೋಲ್ ನಾಟಕ ಗಿತ್ತಿ ಅವಳು, ಬೋಲ್ ನಾಟಕ ಅಂದ್ರೆ ನಾಟಕ ಥರ ಏನೋ ಕರೀತಾರೇನೋ ಅಂತ ಅವಳು ಕೋಮ್ಲಿ ಇಲ್ಲಾಸಿ ಕೊಂಪಡ್ತಾಂಡು ಹಿಂಗೆ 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 ಅಲ್ಲಾಡಿಸ್ಕೊಂಡು ಹೋಗ್ತಾಳೆ. ಹ್ಞೂ ಅತ್ತೆ ನಾನೇ ಅದಕ್ಕೆ ಕರಿತೀನಿ. <laughs> ಅಲ್ಲ ನಾನು ಏನು ಕರಿಯೇನು ಹೇಳತ್ತೆ ಅವ್ರನ್ನ? ಯಾರೂ ಕರಿಯಲ್ಲ, ಯಾಕೆ ಕರಿಯಕ್ಕೆ ಹೋಗ್ತಾರೆ? ಹ್ಞೂ ಅವಳು ಏ ಒಬ್ರು ನಾಳೆ ಮಾಡ್ಬೇಕು, ಒಟ್ಟಿನಲ್ಲಿ ಹಾಳು ಮಾಡ್ಬೇಕಂತ ದೇವ್ರು ನಮಗೆಲ್ಲ ಒಂದು ಕಡೆಗೆ ಕೊಡ್ತಾನಮ್ಮ ಅಷ್ಟೇ. ಹ್ಞೂ ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಹೋದ್ರು ಉದ್ಧಾರ ಆಗಲ್ಲ. ಈಗ ದೇವ್ರು ನಮಗೆಲ್ಲ ಒಂದು ಕಡೆಗೆ ಈಗ ನಮ್ಮ ಅಯ್ಯಪ್ಪಗೆ ಮಸ್ತ್ ಆರ್ಡ್ರ್ ಸಿಗ್ತವೆ, ಇನ್ನೊಂದು ಆರ್ಡ್ರ್ ಸಿಗಂಗೆ ಮಾಡ್ತಾನೆ. ಇಲ್ಲಿ ಇವ್ರು ಈಗ ಹಿಂಗೆ ಇನ್ನೊಬ್ರು ನಮ್ಗಿಂಥದ್ದು ಮಾಡಬೇಕು, ಕೆಟ್ಟದ್ದು ಮಾಡಬೇಕು, ಇವ್ರಿಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಇವ್ರು ಹೋದರೆ ಇವ್ರಿಗೆ ಇವ್ರು ಇವ್ರದ್ದೆಲ್ಲ ಒಂದು ಕಡೆ ಕ್ಲಾಸ್ ಆಗುತ್ತೆ, ನಮಗೆ ದೇವರೆಲ್ಲ ಒಂದು ಕಡೆಗೆ ಲಾಭ ಅಂಬದು ಮಾಡ್ತಾನೆ. ಹ್ಞೂ ನಾವೀಗ ಅವಳು ಬರಲಿ, ನಾ ಅವಳೇನು ಅನ್ಕೊಂಡವಳೆ, ಎಲ್ಲ ಯಾರಿಗೂ ಹೇಳ್ಕೊಟ್ಟು ಇವ್ ಅಂಗಡಿಗೆ ಹೋಗ್ದಂಗೆ ಮಾಡಬೇಕು ಇವ್ರ ಅಂಗಡಿಗೆ ಅಂತ ತಿಳ್ಕೊಂಡವಳೆ. ಆದ್ರೆ ನಮಗೆ ಗೊತ್ತೈತೆ ನಮ್ಗೆ ಹೆಂಗೆ ಮಾಡ್ಕೊಂಡು ತಿನ್ಬೇಕು, ಯಾವ ಥರ ಹೆಂಗೆ ಮಾಡ್ಬೇಕು ನಮ್ಗಂಬದು ನಮಗೆ ಚೆನ್ನಾಗಿ ಗೊತ್ತೈತಿ. ಅದೇ ಮತ್ತೆ ಹೇಳು. ಹ್ಞೂ ಈಗ ಏನು ನಿಮ್ಮ ಅಂಗಡಿಗೇನು ನಮ್ಮಂಥವ್ರು ಯಾರನ್ನ ಮಾತಾಡ್ಸೋ ಅಂಥವ್ರು ಬೋದ್ತೀವಿ. ಹ್ಞೂ ನಮಗೆ ಗೊತ್ತೈತೆ ನೀವು ಎಂತಾರು ಅಂತ. ಅವ್ರಿಗಿದ್ದಾರ ಅವ್ರಿಗೆ ಇರ್ತಾರೆ, ನಿಮ್ಗಿದ್ದಾರ ನಿಮ್ಗೆ ಇರ್ತಾರೆ. ಹ್ಞೂ ಏ ಅಂಥವ್ರು ಉದ್ಧಾರ ಆಗಲ್ಲ ಹೇಳು. ಹ್ಞೂ ಉದ್ಧಾರ ಆಗಲ್ಲ ನೋಡಿ ಮೈತಿ. ಹಂಗೆ ಅವಳು ಕೊಟ್ಟಾರಂಗೆ ಮಾಡ್ದಾರೆ ಯಾವಳೆ ಯಾವನೂ ಉದ್ಧಾರ ಆಗಲ್ಲ. ನಿನ್ನ ಕಣ್ಣೆದ್ರಿಗೆ ಅನ್ಭವಿಸ್ತಾರೆ ಸಂಗೀತ. ಮತ್ತೆ ಮತ್ತೆ ನೀನೊಂದು ಅವ್ರ ಕಣ್ಣೆದ್ರಿಗೆ ನೀನೇ ಸೆನಕ್ಕಿರೋದು. ದೇವ್ರ ಭಗವಂತ ನಿನ್ಗಂತೂ ತನ್ನ ಕೊಟ್ಟು ಇವತ್ತು ನಿನ್ನ ಮಗ ಸೊಸೆನ ಎಲ್ಲರನ್ನ ಸೆನಕ್ಕಿಕ್ಕಿರೋದು. ಹ್ಞೂ ನಿನ್ನ ಕಣ್ಣೆದ್ರಿಗೆ ಅವ್ರೇ ಹಾಳಾಗಿ ಹೋಗ್ತಾರೆ ನೋಡಿ ಮೈತಿ. ಅವಳು ಹಂಗೆ ಮತ್ತೆ ಕೋಮ್ಲಿ ಬೋಲ್ ಕೆಡ್ಕೋ. ಅವಳು ಯಾವತ್ತು ಉದ್ಧಾರ ಆಗ್ಯವಳೆ? ಅವಳು ಇಲ್ಲಿ ತವ್ರ ಮನೆಗೆ ಬಂದು ಸೇರ್ಕೊಂಡಾಗಿಂದಲೂ ಅವಳು ಯಾವತ್ತು ಉದ್ಧಾರ ಆಗ್ಯವಳೆ? ಯಾವತ್ತು ಉದ್ಧಾರ ಆಗಲ್ಲ ಕೋಮ್ಲಿ. ಹ್ಞೂ ಆ ಕೋಮ್ಲಿ ಯಾವಾಗಲೂ ಹಿಂಗಿರೋದೇ. ಹ್ಞೂ ಮತ್ತೆ ನೀನೇನೇ ಅನ್ನೋ ಬಗ್ಗೆ ಆಂಟಿ, ಊರ್ಗೊಳಗೆ ತವ್ರ ಮನೆಯಿಂದ ಬಂದು ತವ್ರ ಮನೆಗೆ ಬಂದು ಸೇರ್ಕೊಂಡಿರ್ತಾರಲ್ಲ ಅಂತರ್ದೇ ಜೋರು. ಹ್ಞೂ ಊರ್ಗೊಳಗೆ ನೀನೇನೇ ಅನ್ನು ಅಂತರ್ದೇ ಜೋರು. ಹ್ಞೂ ಏನೋ ಬಿಡು, ಮರ್ಯಾದೆಗಿರೋರು ಇರ್ತಾರೆ. ಆದರೆ ಇಂಥ ಕೇಣಿ ಮಾಡೋರು ನಮ್ಮ ಅತ್ತೆ ಹಂಗೆ ಕೇಣಿ ಮಾಡೋರು ಯಾರನ್ನೂ ನೋಡಿಲ್ಲ. ಹ್ಞೂ ಅವಳು ಬಂದು ಇಲ್ಲಿ ಸೇರ್ಕೊಂಡು ಬೋಲ್ ಕೇಣಿ ಮಾಡ್ತಾಳೆ ಅವಳು. ಹ್ಞೂ ಅವರು ಇಲ್ಲಲ್ಲ, ಹ್ಞೂ ನಮ್ಮ ಮೇಲೆಲ್ಲ ಕೇಣಿ ಮಾಡೋದು, ನಮ್ಮ ಮೇಲೆಲ್ಲ ಇದು ಮಾಡೋದು. ಹೋಗಿ ಎಲ್ಲ ಅಣ್ಣ ತಮ್ಮಗಳೂರಾಗಿದ್ದು ಅವ್ರ ಊರಾಗಿದ್ದು ಅವ್ರ ಮೇಲೆ ಕೇಣಿ ಮಾಡಬೇಕು. ಹ್ಞೂ ನಮ್ಮಂಥರ ಮೇಲಲ್ಲ. ಹ್ಞೂ ಹೋಗಿ ಗಂಡನ ಮನೆಯ ಕಾಪ್ರ ಮಾಡಿ ಅಲ್ಲಿರ್ಬೇಕು. ಹೋಗಲ್ ಮತ್ತೆ ಊರಕ್ಕಿ ಮಕ್ಕಿಲ್ಲವಳಿಗೆ ಹೋಗಕ್ಕಿ. ಹ್ಞೂ ಇಲ್ಲ ಅಲ್ಲಿ ಹಂಡು ವರ್ಕೊಂಡು ಇಲ್ಲಿ ಇದು ಮಾಡ್ಕೊಂಡವಳೆ ಎಲ್ಲಾರನ್ನೂ ಎದುರಿಸ್ಕೊಂಡು ಇಲ್ಲಿ ಇದು ಮಾಡ್ಕೊಂಡು ಅದಕ್ಕೆ ಮತ್ತೆ ಗಂಡು ಬಿಟ್ಟು ಅದೇ ಹೋದ. ಹ್ಞೂ ಏ ಅವಳ್ದೇನು ಹೇಳ್ತಿತ್ತಾಗ. ಹ್ಞೂ ಅವಳು ಇಲ್ಲಲ್ಲ. ಹ್ಞೂ ನಮ್ಮ ಮೇಲಲ್ಲಿ ಪೌರುಷ ತೋರ್ಸೋದು, ಹೋಗಿ ಗಂಡನ ಮನೆಗೆ ಕಾಪ್ರ ಮಾಡ್ಬೇಕು ಅವಳು. ಅಲ್ಲಿ ಹೋಗಕ್ಕೆ ಅವಳಿ ಮಕ್ಕ ಐತಿ ಆ ಊರಕ್ಕೆ. ಅದಕ್ಕೆ ಮತ್ತೆ ಕಾಲಿ ಕಲ್ ಥೂ ಅಂತ ಉಗುಳ್ತಾರ ಅವ್ರ ಅಣ್ಣ ತಮ್ಮಗಳೆಲ್ಲ. ಅವಳನ್ನ ಸೇವರದೇ ಇಲ್ಲವು. ಹ್ಞೂ ಒಳ್ಳೆ ಬುದ್ಧಿ ಇಲ್ಲ, ಹೊಲ್ಕ ಬುದ್ಧಿ ಅವಳು ತಗೋಲ್ಕ ನಾಯಿ ಅಂತೇಳಿ ಚಂದ ಉಗುಳ್ತಾರೆ. ಹ್ಞೂ ಹೋಗಿ ಅವ್ರ ಊರ ಕಾಪ್ರ ಮಾಡಿ ಇರ್ತಾಳೆ. ಹ್ಞೂ ಇಲ್ಲಿ ಬಂದು ಈಗ ಇಂಥದ್ದು ಮಾಡ್ತಾಳೆ, ಎಲ್ಲಾರ ಹಿಂಗೆ ಅಲ್ಲಡ್ಸ್ಕೊಂಡು ತಗೊಂಡೋಗೋದು, ಅಲ್ಲಡ್ಸ್ಕೊಂಡು ಇದು ಮಾಡೋದು ಇಂಥ ಮಾಡ್ತಾಳೆ. ಓಟು ಬಿಟ್ಟಾಳ ಅವಳು. ಅವಳ್ದು ಏನು ಹೇಳ್ತೀವಳು ನನಗೆ ಬಾಯಿ ಬಂದ ಬೈಕೆ ಮಂಗಾಗುತ್ತೆ ಸುಮ್ಕೆ. ನೋಡಿದ್ರಲ್ಲ ವೀಕ್ಷಕರ, ಕೋಮ್ಲಿ ಸೋಮ್ಲಿ ಎಂಥದ್ದು ಮಾಡ್ತಾರೆ ಅಂತೇಳಿ ಬಂದು ಇಲ್ಲಿ ಸೇರ್ಕೊಂಡು ನಮ್ಮೂರಾಗೆ ಎಷ್ಟು ಕಿಣ ಕೇಣಿ ಕಿತ್ತೆ ಪತ್ತೆ ಮಾಡ್ತಾರೆ. ಅವರು ಬರ್ತಾರೆ ಅಂತ ಏನಾದ್ರು ಅಂಗಡಿ ಇಕ್ತಾರೆ ಯಾರನ್ನು? ಹಾಂ ಅವ್ರು ಬರಲಿಲ್ಲ ಅಂದ್ರೆ ಇನ್ನೊಬ್ರು. ಹ್ಞೂ ನಾನು ನೋಡು, ನನ್ನ ಗಂಡನ ಕೆಲಸ ಐತೆ, ನನ್ನ ಕೆಲಸ ಐತೆ. ಹಾಂ ಇವತ್ತು ನನ್ನ ಮಗ ದುಡಿತಾನೆ, ಯಾವಳಿಗೆ ಯಾವನ್ಗೆ ಹೆದ್ರಿಕೊಂಡು ನಾನು ಇಲ್ಲೇನು ಮಾಡಂಗಿಲ್ಲ. ನಾನು ಇವತ್ತು ನಿಯತ್ತಾಗಿದ್ದೀನಿ, ನಿಯತ್ತಾಗಿರೋದಕ್ಕೆ ದೇವ್ರಂತೂ ತನ್ನ ಕೊಟ್ಟಿರೋದು. ಹ್ಞೂ ಒಬ್ರನ್ನ ಹಾಳು ಮಾಡ್ಬೇಕಂತ ಹೊರಟ್ರೆ ಯಾವತ್ತೂ ಹಾಳು ಮಾಡೋಕ್ಕಾಗಲ್ಲ. ದೇವರು ಕೆಡಿಸ್ಬೇಕು, ನಾವು ಕೆಡಬೇಕು. ಹ್ಞೂ ಪರಮಾತ್ಮ ಕೆಡಿಸ್ಬೇಕು, ನಾವು ಕೆಡಬೇಕು. ಅದೊಂದು ಸತ್ಯವಾದ ಮಾತು. ಯಾರಿಗೂ ನಾವು ಕೆಟ್ಟದ್ದು ಮಾಡಬೇಕು ಅಂತ ಹೋದ್ರೆ ಅದು ನಮಗೆ ರಿಟರ್ನ್ ಕರ್ಮ ಅಂತೂ ಯಾರನ್ನೂ ಯಾರನ್ನೂ ಬಿಡಲ್ಲ. ಅದು ಅವ್ರವ್ರವ್ರು ಅನುಭವಿಸ್ಲೇಬೇಕು, ಅವರು ಮಾಡಿದ್ದವ್ರು ಅನುಭವಿಸ್ಲೇಬೇಕು. ಈಗ ಅವಳು ನಮಗೆ ಹಿಂಗೆ ಮಾಡಬೇಕು, ಅವ್ರ ಅಂಗಡಿಗೆ ಯಾರು ಹೋಗ್ದಂಗೆ ಮಾಡಬೇಕು, ಅವಳು ವ್ಯಾಪಾರ ಕೆಡಿಸ್ಬೇಕು ಅಂತ ಮಾಡಿದರೆ ದೇವ್ರು ನನಗೆಲ್ಲ ಒಂದು ಕಡೆಗೆ ಬೇರೆ ಇನ್ನೊಂದು ರೀತಿಯಾಗಿ ನನಗೆ ದೇವರಮ್ಮನ ಸಹಾಯ ಮಾಡ್ತಾನೆ. ಇನ್ನೊಂದು ಕಡೆಗೆ ನನಗೆ ಲಾಭ ಅನ್ನೋದು ಬರುತ್ತೆ, ಇನ್ನೊಂದು ಕಡೆಗೆ ದುಡ್ಡು ಅನ್ನೋದು ನನಗೆ ಕೂಡಿಸ್ತಾನೆ ಭಗವಂತ. ಹ್ಞೂ ನನಗೆ ನೂರೇ ರೂಪಾಯಿ ಆಗಲಿ ನನ್ನ ಸೊಸೆ ಅಂಗಡಿ ವ್ಯಾಪಾರ ಮಾಡಿಸ್ತೀನಿ, ಮಾಡಿಸೇ ಮಾಡಿಸ್ತೀನಿ. ಅವಳೇನು ಅನ್ಕೊಂಡವಳೆ ಸೊಸೆಗೆ ಅಂಗಡಿ ಕೊಟ್ಟವಳೆ ತೆಗಿಸ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಯವ್ರೆ. ಪ್ಲ್ಯಾನ್ ಇದು ಯಾವತ್ತೂ ವರ್ಕೌಟ್ ಆಗಲ್ಲ. ಹ್ಞೂ ನನಗೆ ಹೆಂಗೆ ಮಾಡಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ. ಅವಳು ನನಗಿದು ಮಾಡಿದರೆ ಅವಳದು ಅಲ್ಲಿ ಮಗ ಎಲ್ಲ ಹಾಳು ಮಾಡ್ತಾನೆ ಹಂಗೆ. ಹಾಂ ಅವಳು ಒಬ್ರದ ಅವಳು ಹಾಳು ಮಾಡಿರ್ಬೋದು, ಮಗ ಒಬ್ಬ ಅವಳಿಗೂ ಮಗ ಇದ್ದಾನೆ, ಅವಳಿಗೂ ಉಟ್ಕೊಂತಾನೆ ಹಿಂಗೆ. ಹ್ಞೂ ಒಬ್ರು ಹಾಳು ಮಾಡಿದ್ರೆ ಯಾರು ಯಾರೂ ಉದ್ಧಾರ ಆಗಲ್ಲ, ನಿಜ ಉದ್ಧಾರ ಆಗಲ್ಲ. ನಾವು ಒಬ್ರಿಗೆ ಕೆಟ್ಟದ್ದು ಬಯಸ್ರೆ ಅದು ರಿಟರ್ನ್ ರಿಟರ್ನ್ ರಿಟರ್ನ್. ಹ್ಞೂ ನಾನು ನಿಜ ಜೀವನದಲ್ಲೂ ಕಂಡಿರೋದನ್ನ ಹೇಳ್ತೀನಿ. ನಾವೆಲ್ಲ ಸಹ ಚಿಕ್ಕವ್ರ ಹುಡುಗರಿಂದಲೂ ಅನುಭವಿಸಿದ್ದೀವಿ. ಒಬ್ರಿಗೆ ಕೆಟ್ಟದ್ದು ಬಯಸ್ತಾರೆ, ಯಾವತ್ತೂ ಯಾವತ್ತೂ ಉದ್ಧಾರ ಆಗಲ್ಲ. ದೇವರೊಬ್ಬ ನೋಡ್ತಿರ್ತಾನೆ, ಅವ್ನು ಕಣ್ಣು ಬಿಡ್ಕೊಂಡು ಅವನೇನು ಕಣ್ಣು ಮುಚ್ಕೊಂಡಿರಲ್ಲ, ಮೇಲೆ ಪರಮಾತ್ಮ ಇದ್ದಾನೆ, ನೋಡ್ತಿರ್ತಾನೆ. ಅದು ಯಾವತ್ತೂ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.